Ladies and gentleman, ಮದ್ಯದೊರೆ ಮಲ್ಯ ದೇಶ ತೊರೆದು ದೂರದ ಲಂಡನ್ನಲ್ಲಿದ್ದಾರೆ. ಸಾಲದ ಶೂಲಕ್ಕೆ ಸಿಲುಕಿ ಮಲ್ಯ ಬ್ರಿಟಿಷರ ದೇಶದಲ್ಲಿ ಅವಿತಿದ್ದಾರೆ. ಮಲ್ಯರನ್ನ ಸ್ವದೇಶಕ್ಕೆ ಕರೆತರಬೇಕು ಅಂತ ಸಾಕಷ್ಟು ಬಾರಿ ಆಗ್ರಹಗಳು ಕೂಡ ಕೇಳಿಬಂದಿವೆ. ಕಾಂಗ್ರೆಸ್ ನಾಯಕರಂತೂ ಕೇಂದ್ರದ ಮೋದಿ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದೂ ಆಗಿತ್ತು. ಬಿಜೆಪಿಗರು ಅದರಲ್ಲೂ ಮೋದಿ ಸರ್ಕಾರವೇ ಮಲ್ಯರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಲಾಗಿತ್ತು. ಆದಾಗ್ಯೂ ಮಲ್ಯ ಮಾತ್ರ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಈಗ ಮಲ್ಯ ಸ್ವದೇಶಕ್ಕೆ ಮರಳೋದಕ್ಕೆ ಮುಂದಾಗಿದ್ದಾರೆ. ಇದು ಹೇಗೆ, ಯಾವಾಗ ಬರ್ತಾರೆ ಹಾಗಾದ್ರೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಹೌದು, ಮಲ್ಯ ಎಂದಾಕ್ಷಣ ಎಲ್ರಿಗೂ ನೆನಪಾಗೋದು RCB, Kingfisher. ಹೀಗೆ ಬ್ರಾಂಡ್ ಆಗಿದ್ದ ವಿಜಯ್ ಮಲ್ಯ ಸಾಲದ ಶೂಲಕ್ಕೆ ಸಿಲುಕಿ ಸಂಕಷ್ಟಕ್ಕೀಡಾಗಿದ್ರು. ದೇಶವನ್ನೇ ತೊರೆದೇ ಬಿಟ್ರು. ಲಂಡನ್ನಲ್ಲಿ ತಲೆಮರೆಸ್ಕೊಂಡ್ರು. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲದೆ ಅಜ್ಞಾತವಾಗಿದ್ರು. ಕೊನೆಗೂ ಲಂಡನ್ನಲ್ಲಿದ್ದಾರೆ ಅಂತ ಗೊತ್ತಾಯಿತು. ಹೀಗೆ ಸುಮಾರು 11,000 ಕೋಟಿಯಷ್ಟು ಭಾರಿ ಮೊತ್ತದ ಸಾಲಕ್ಕೆ ಸಿಲುಕಿದ ಮಲ್ಯ ಸುಮಾರು 11 ವರ್ಷಗಳಿಂದ ಲಂಡನ್ನಲ್ಲೇ ಅವಿತಿದ್ದಾರೆ. ಸಾಲ ನೀಡಿದ ಬ್ಯಾಂಕ್ಗಳು, ಕೇಂದ್ರದ ತನಿಖಾ ಸಂಸ್ಥೆಗಳು ಮಲ್ಯರನ್ನ ಸ್ವದೇಶಕ್ಕೆ ಕರೆತರೋದಕ್ಕೆ ನಾನಾ ಪ್ರಯತ್ನಗಳನ್ನ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಕಾಂಗ್ರೆಸ್ಸಿಗರಂತೂ ಪ್ರಧಾನಿ ಮೋದಿ ಅವರೇ ಮಲ್ಯರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಹೀಗೆ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಮಲ್ಯರಿಂದ ಬ್ಯಾಂಕ್ಗಳ ಸಾಲ ಮರುಪಾವತಿ ಮಾಡೋದಕ್ಕೆ ಇನ್ನಿಲ್ಲದ ಪ್ರಯತ್ನ ಮಾಡಿದ್ರು. ಆದ್ರೂ ಮಲ್ಯ ಮಾತ್ರ ಬರಲೇ ಇಲ್ಲ. ಇದೀಗ ಮಲ್ಯ ಭಾರತಕ್ಕೆ ಬರಲು, ಅದರಲ್ಲೂ ಕೂಡ ಬೆಂಗಳೂರಿಗೆ ಮರಳೋದಕ್ಕೆ ಮುಂದಾಗಿದ್ದಾರೆ. ಯುಬಿ ಸಿಟಿಯಲ್ಲಿರುವ ಮಲ್ಯಾರ ಐಷಾರಾಮಿ ಬಹುಮಹಡಿ ಕಟ್ಟಡ ಖಾಲಿ ಇದೆ. ಬೆಂಗಳೂರಿಗೆ ಬಂದೇ ಬರ್ತೀನಿ ಎಂಬ ಗ್ಯಾರಂಟಿ ಮಲ್ಯಾಗಿದ್ಯಾ? ಮಲ್ಯ ಇನ್ನರ್ ಗೇಮ್ ಏನಿದು? ಸಾಲದ ಶೂಲಕ್ಕೆ ಸಿಲುಕಿ ದೇಶವನ್ನೇ ತೊರೆದಿದ್ದ ಮಲ್ಯ ಬೆಂಗಳೂರಿಗೆ ಮರಳೋದಕ್ಕೆ ಬಿಜೆಪಿ ನಾಯಕನ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರಾ? ಈ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇದೆ.
ಮಲ್ಯ ಸ್ವದೇಶಕ್ಕೆ ವಾಪಸ್ಸಾಗಲು ಅವರು ಸಾಲವನ್ನ ಮರುಪಾವತಿಸಲೇಬೇಕಲ್ವೇ ಅಂದ್ಕೊಂಡ್ರ? ಖಂಡಿತ ಹೌದು. ಇದಕ್ಕೆ ಮಲ್ಯ ಕೂಡ ಬ್ಯಾಂಕ್ಗಳಿಗೆ ಸಾಲ ಮರುಪಾವತಿ ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಆದ್ರೆ ಅದಕ್ಕೊಂದೇ ಒಂದು ಷರತ್ತು. ಏನು ಷರತ್ತು ಹಾಕಿದ್ದಾರೆ ಹಾಗಾದ್ರೆ? ನಾನು ಪಡೆದಿರುವ ಸಾಲವನ್ನ ಮಾತ್ರ ಪಾವತಿ ಮಾಡ್ತೀನಿ, ಆದ್ರೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ನಾನು ಪಾವತಿ ಮಾಡೋದಿಲ್ಲ, ನಾನು ಕಟ್ಟೋದಿಲ್ಲ, ಪಾವತಿಸೋದಿಲ್ಲ. ನಾನು ಪಡೆದಿರೋದು ಕೇವಲ 5,600 ಕೋಟಿ ಮಾತ್ರ ಸಾಲ. ಆದ್ರೆ ಬ್ಯಾಂಕ್ಗಳು ದುಬಾರಿ ಬಡ್ಡಿ ಹಾಕ್ಬಿಟ್ಟಿದ್ದಾರೆ. 10,200 ಕೋಟಿ ಸಾಲ ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಮೊತ್ತ ಪಾವತಿಸೋದಕ್ಕೆ ನನ್ನಿಂದ ಆಗಲ್ಲ, ಆದ್ರೆ ಅಸಲು ಮಾತ್ರ ಪಾವತಿ ಮಾಡೋದಕ್ಕೆ ನಾನು ಸಿದ್ಧ ಅಂತ ಹೇಳಿದಾರಂತೆ. ಇದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಕೇಂದ್ರದ ಮೋದಿ ಸರ್ಕಾರದ ಮೇಲೆ ಮಲ್ಯ ಒತ್ತಡ ತಂತ್ರವನ್ನು ಅನುಸರಿಸ್ತಾ ಇದ್ದಾರಾ? ಮೋದಿ ಸರ್ಕಾರದಿಂದ ಇಂತಹದೊಂದು ಗ್ರೀನ್ ಸಿಗ್ನಲ್ ಸಿಕ್ಕಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಹುಟ್ಟುಕೊಂಡಿದ್ದಾವೆ. ಇದಕ್ಕೆ ಪೂರಕ ಎಂಬಂತೆ ಕೇಂದ್ರ ಹಣಕಾಸು ಸಚಿವಾಲಯ ಮಲ್ಯ ವಿರುದ್ಧ ಕಾನೂನು ಕ್ರಮ ಜರುಗಿಸಿರಲಿಲ್ಲ, ಲುಕ್ಔಟ್ ನೋಟಿಸ್ ಕೂಡ ಹೊರಡಿಸಿರಲಿಲ್ಲ. ಇದರ ಹಿಂದಿನ ಲೆಕ್ಕಾಚಾರಗಳೇನು? ಈ ರೀತಿಯ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇವೆ. ಅಲ್ಲದೆ 11 ವರ್ಷಗಳಿಂದ ಅಸಲು ತೀರಿಸೋದಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ ಮಲ್ಯ. ಈಗ ಪೂರಕ ಎಂಬಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ವಕೀಲ ಸಜ್ಜನ್ ಪೂವಯ್ಯ ಅವರ ಮೂಲಕ ಮನವಿ ಸಲ್ಲಿಸಿ ತನ್ನ ಸಾಲದ ಲೆಕ್ಕಾಚಾರವನ್ನ ಪುನರ್ ಪರಿಶೀಲಿಸಿ ಈ ಪ್ರಕರಣಕ್ಕೊಂದು ಅಂತ್ಯ ತೋರಿಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರಂತೆ. ಇದರ ಜೊತೆಗೆ RCB ಗೆಲುವು ಮಲ್ಯಾಗೆ ಆರ್ಥಿಕ ಹಾಗೂ ಮಾನಸಿಕ ಧೈರ್ಯವನ್ನು ಹೆಚ್ಚಿಸಿದ್ಯಾ? ಅದರಿಂದ ಅವರಿಗೆ ಭಾರಿ ಹಣ ಹರಿದು ಬಂದಿರಬಹುದು ಅನ್ನುವಂಥ ಲೆಕ್ಕಾಚಾರ. ಇನ್ನೊಂದೆಡೆ ಮಲ್ಯ ಪ್ರಕರಣವನ್ನೇ ಹೋಲುವಂತಹ ಉದ್ಯಮಿ ಮೆಹುಲ್ ಚೋಕ್ಸಿ ಬೆಲ್ಜಿಯಂನಲ್ಲಿ ಪಲಾಯನಗೈದು ಬಿಟ್ಟಿದ್ದಾರೆ. ಅಲ್ಲಿನ ಸರ್ಕಾರ ಅವರನ್ನ ಭಾರತಕ್ಕೆ ಹಸ್ತಾಂತರದ ಪ್ರಕ್ರಿಯೆ ಪೂರ್ಣಗೊಳಿಸಿದೆ. ಆದಾಗ್ಯೂ ಆತ ಭಾರತಕ್ಕೆ ಮರಳೋದಕ್ಕೆ ಒಪ್ತಾ ಇಲ್ಲ. ಆದ್ರೆ ಮಲ್ಯ ಮಾತ್ರ ಭಾರತಕ್ಕೆ ಮರಳೋದಕ್ಕೆ ಮುಂದಾಗಿದ್ದಾರೆ. ಇದೀಗ ಮಲ್ಯ ಭಾರತಕ್ಕೆ ಮರಳುವ ಚೆಂಡು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಇದಕ್ಕೆಲ್ಲ ಸುಪ್ರೀಂ ಹೇಗೆ ಸ್ಪಂದಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.